ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಕಿಶನ್ ಚಾರಿ. ಯಾಕೆ ಇಷ್ಟು ದಿನದಿಂದ ವೀಡಿಯೋಸ್ ಎಲ್ಲ ಬಿಟ್ಟಿಲ್ಲ ಅಂದರೆ motovlogging ಸ್ಟಾರ್ಟ್ ಮಾಡೋಣ ಅಂತ ಡಿಸೈಡ್ ಆಗ್ತಾಯಿದ್ದೆ. ಇದೇ ನನ್ನ motovlogging ವೀಡಿಯೋಸ್ ಸೀರೀಸಲ್ಲಿ ಮೊದಲನೇ ವೀಡಿಯೋ. ಅದು ಯಾವ ಗಾಡಿ ಅಂದರೆ R15 V4M. ಈ ಗಾಡಿಯಲ್ಲಿ TFT display ಸಿಗುತ್ತೆ. ಇದರಲ್ಲಿ ನೀವು ಗೇರ್ ಇಂಡಿಕೇಟರ್ ತೋರಿಸುತ್ತೆ, ಮತ್ತು RPM ತೋರಿಸುತ್ತೆ, ಸ್ಪೀಡೋಮೀಟರು, ಫ್ಯೂಯಲ್ ಗೇಜು, trip A trip B ಇಕ್ಕೊಬೋದು, ಮತ್ತು ಇಲ್ಲಿ ನ್ಯೂಟ್ರಲ್ ಲೈಟ್ ಎಲ್ಲ ತೋರಿಸುತ್ತೆ, ABS ತೋರಿಸುತ್ತೆ. ನೀವು ಇಲ್ಲಿ ಏನಾದರೂ ಟ್ರಿಪ್ ಎ ಟ್ರಿಪ್ ಬಿ ಅವೆಲ್ಲ ಸೆಟ್ ಮಾಡ್ಕೊಬೇಕಂದ್ರೆ ಇಲ್ಲಿ ಡೈರೆಕ್ಟ್ ಹ್ಯಾಂಡಲಲ್ಲೇ ಸೆಟ್ ಮಾಡ್ಕೊಬೇಕು. ಬಟನ್ಸ್ ಇಲ್ಲಿ ಡಿಸ್ಪ್ಲೇ ಮೇಲೆ ಯಾವುದೂ ಇಲ್ಲ, ಡೈರೆಕ್ಟ್ ಬಟನ್ಸ್ ಎಲ್ಲ ಇಲ್ಲೇ ಇದೆ.
ಇವತ್ತು ನಾನು ಓಡಿಸ್ತಾ ಇರೋ ಗಾಡಿ R15 V4M. ಇದು ಟಾಪ್ ಎಂಡ್ ವೇರಿಯಂಟು. ಈ ಗಾಡಿ ಎಕ್ಸ್ ಶೋರೂಮ್ ಪ್ರೈಸ್ ಬಂದು 2,11,000 ಆಗಿರುತ್ತೆ. ಅದೇ ಆನ್ ರೋಡ್ ಬರೋ ಅಷ್ಟರಲ್ಲಿ 2,69,000 ಆಗಿರುತ್ತೆ. ಪಿಕಪ್ ಪರ್ಫಾರ್ಮೆನ್ಸ್ ಅಂತೂ ಸಖತ್ತಾಗೇ ಇದೆ. 155 cc ಆಗಿರೋದ್ರಿಂದ ಇದ್ರದ್ದು ಮೈಲೇಜ್ ನೋಡೋದಾದರೆ 50ಯಿಂದ 55ವರೆಗೂ ಕೊಡ್ಬೋದು ಲೋಕಲಲ್ಲೆಲ್ಲ ಓಡಾಡ್ಕೊಂಡ್ರೆ.
ಈ ಗಾಡಿ ಬಂದು 155 cc engine ಇದೆ, ಮತ್ತು ಇದರಲ್ಲಿ 18.4 BHP ಇದೆ, 14.2 ನ್ಯೂಟನ್ ಮೀಟರ್ ಟಾರ್ಕ್ ಇದೆ ಈ ಗಾಡಿಯಲ್ಲಿ.
ಬ್ರೇಕಿಂಗ್ ಸಿಸ್ಟಮ್ ಚೆನ್ನಾಗೇ ಇದೆ ಇದರದ್ದು.
ಡ್ಯೂಯಲ್ ಚಾನಲ್ ABS ಇದೆ. ಫ್ರಂಟ್ ಡಿಸ್ಕ್ ಬಂದು 282 mm ಡಿಸ್ಕ್ ಇದೆ ABSದು. ಮತ್ತು ಬ್ಯಾಕಲ್ಲಿ ನೋಡೋದಾದರೆ ರೇರ್ ವೀಲ್ದು 220 mm ಡಿಸ್ಕ್ ಇದೆ.
ಈ ಗಾಡಿಯಲ್ಲಿ ಈ ಪ್ರೈಸ್ ರೇಂಜ್ಗೆ ಒಳ್ಳೆ ಫ್ಯೂಚರ್ಸ್ ಎಲ್ಲ ಹಾಕಿದ್ದಾರೆ. ಈ ಗಾಡಿ ಇಂಡಿಯನ್ ರೋಡ್ಸ್ಗೆಲ್ಲ ಆಗಲ್ಲ, ಯಾಕಂದರೆ ಇದರಲ್ಲಿ 155 cc engine ಕೊಟ್ಟಿರೋದಕ್ಕೆ ಬರೀ ನೀವು ಸ್ಟ್ರೀಟ್ಸಲ್ಲಿ, ಲೋಕಲ್ಸಲ್ಲಿ, ಹೈವೇಸಲ್ಲಿ ಅಷ್ಟೇ ಓಡಾಡ್ಬೋದು. ಈ ಥರ ಹಳ್ಳ ಗುಂಡಿಗಳಲ್ಲಿ ಎಲ್ಲ ಓಡಾಡೋಕ್ಕಾಗಲ್ಲ. ಆಫ್ ರೋಡಿಂಗ್ಸ್ಗೆಲ್ಲ ಇದು ಬೈಕ್ ಮಾಡಿಸಿರೋಂಥದ್ದಲ್ಲ. ಆಫ್ ರೋಡಿಂಗ್ಸ್ಗೆಲ್ಲ ನೀವು ಬೇರೆ ಬೈಕ್ಸ್ ಯೂಸ್ ಮಾಡಬೇಕು. ಈ ಗಾಡಿಯಲ್ಲಿ ಟಾರ್ಕ್ ಎಲ್ಲ ಕಡಿಮೆ ಇದೆ. ನೀವು ಆಫ್ ರೋಡಿಂಗ್ಸ್ ಎಲ್ಲ ಮಾಡೋಕ್ಕೆ ಗುಡ್ಡ ಬೆಟ್ಟ ಎಲ್ಲ ಇಕ್ಸ್ತೀನಿ ಅಂದರೆ ಆಗದಿರೇ ಇರೋದು. ಇದ್ರದ್ದು ಟಾಪ್ ಸ್ಪೀಡ್ 150 140 ಅಂತ ಹೇಳಿದ್ದಾರೆ. ಆದರೂ ಈ ರೋಡ್ಗಳಲ್ಲೆಲ್ಲ ಹೊಡಿಯೋಕ್ಕೆಲ್ಲ ಆಗಲ್ಲ. ಹೈವೇಸಲ್ಲಿ ಹೋದರೆ ಹೊಡಿಬೋದು, ಯಾರೋ ಅಂಕಲ್ಗಳು ಅವರು ಇವರು ಅಡ್ಡ ಬರ್ದಿರೋ ಇದ್ದರೆ, ಇಲ್ಲಾಂದರೆ ಅಷ್ಟೇ. ಅಮ್ಮಮ್ಮಮ್ಮಮ್ಮ, ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫ್ ಆಗಿದೆ ಈ ಗಾಡಿಯಲ್ಲಿ.
ಈ ಗಾಡಿಯಲ್ಲಿ ಸಸ್ಪೆನ್ಷನ್ ಬಗ್ಗೆ ನೋಡೋದಾದರೆ ಫ್ರಂಟು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ, ರೇರಲ್ಲಾದರೆ ಮೋನೋಶಾಕ್ ಸಸ್ಪೆನ್ಷನ್ ಇದೆ. ಈ ಗಾಡಿಯಲ್ಲಿ ಫ್ರಂಟ್ ವೈಸರ್ ಬಂದು ಬ್ಲ್ಯಾಕ್ ಬಬಲ್ಸ್ ವೈಸರ್ ಬರುತ್ತೆ, ಆದರೆ ಇವರು ಬ್ಲೂ ರ್ಯಾಪ್ ಮಾಡಿಸಿದ್ದಾರೆ. ಆದರೆ ಒರಿಜಿನಲ್ ಬರೋದು ಬ್ಲ್ಯಾಕ್.
ಈ ಗಾಡಿ 18ರಿಂದ 20 ವರ್ಷದ ಹುಡುಗರಿಗೆ ಮಾತ್ರನೇ ಇಷ್ಟ ಆಗೋದು. ಈ ಗಾಡಿ ಸ್ವಲ್ಪ ಅಟ್ರಾಕ್ಟಿವ್ ಆಗೆಲ್ಲ ಕಾಣಿಸುತ್ತೆ. ಅದಾದಮೇಲೆ ಅಂದರೆ ನಿಮಗೆ ಈ ಗಾಡಿ ಮೇಲೆ ಬೇಜಾರಾಗೋಗುತ್ತೆ. ಕ್ವಿಕ್ ಶಿಫ್ಟರ್ ಅಂತೂ ತುಂಬ ಸ್ಮೂತಾಗಿ ಮೂವ್ ಆಗುತ್ತೆ. ಆದರೆ ಆಟೋ ಬ್ಲಿಪ್ಪರ್ ಇಲ್ಲ ಈ ಗಾಡಿಯಲ್ಲಿ. ಟ್ಯಾಂಕ್ ಕೆಪಾಸಿಟಿ ಬಂದು 11 ಲೀಟರ್ಸ್ ಕೊಟ್ಟಿದ್ದಾರೆ. 11 ಲೀಟರ್ಸ್ it's okay ಅನ್ಬೋದು. ಸೀಟ್ ಹೈಟ್ ನೋಡಿದ್ರೆ 82 mm ಇದೆ. ಸಿಂಗಲ್ ರೈಡ್ಸ್ಗಾದರೆ ಎಲ್ಲ ಓಕೆ. ಆದರೆ ಇಬ್ಬಿಬ್ರು ನೀವು ಕುತ್ಕೊಂಡು ಲಾಂಗ್ ರೈಡ್ಸ್ಗೆಲ್ಲ ಹೋಗ್ತೀನಿ ಅಂದರೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ರೂಢಿ ಇದ್ದರೆ ಆಗುತ್ತೆ. ಅಥವಾ ಜಾಸ್ತಿ ಲೆಂತ್ ಎಲ್ಲ ಹೋದರೆ ಬ್ಯಾಕ್ ಪೇನ್ ಎಲ್ಲ ಬರುತ್ತೆ. ಹಿಂದೆ ಕೂತಿರೋರಿಗೆ ಸೀಟಲ್ಲೆಲ್ಲ ಹ್ಯಾಂಡಲ್ಲ ಎಲ್ಲ ಹಿಡ್ಕೊಂಡು ಕ್ಲೀನಾಗಿ ರೂಢಿ ಇರಲ್ಲ. ಎಕ್ಕೋಗೆಲ್ಲ ಸ್ವಲ್ಪ ನೋಡ್ಕೊಂಡು ಎಕ್ಕಿ, ಯಾಕಂದರೆ ಸೈಡ್ಸ್ ಎರಡು ಕಡೆನೂ ಪ್ಲಾಸ್ಟಿಕ್ ಇದೆ ಇಳಿಯೋವಾಗ ಎಲ್ಲ. ಈ ಗಾಡಿ ಸೀಟಿಂದ ಆರಾಮಾಗಿ ಶಾರ್ಟ್ ಪೀಪಲ್ ಸಮೇತ ಫ್ಲಾಟ್ ಫುಟ್ ಮಾಡ್ಬೋದು ಈ ಗಾಡಿಯಲ್ಲಿ. ಕಡಿಮೆ ಪ್ರೈಸ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಇರೋ ಗಾಡಿ ಎಲ್ಲ ಸಿಕ್ಕಿದ್ರೆ ಈ ಚಪ್ರಿಗಳೆಲ್ಲ ತೊಗೊಂಡು ಗಾಡಿಗೆ ಸ್ಟಿಕ್ಕರಿಂಗ್ಗಳೆಲ್ಲ ಮಾಡಿಸ್ಕೊಂಡು ಹೆಂಗಂದ್ರೆ ಹಂಗೆಲ್ಲ ಓಡಿಸ್ಕೊಂಡು ದೊಡ್ಡ ದೊಡ್ಡ ಎಕ್ಸಾಸ್ಟ್ಗಳೆಲ್ಲ ಹಾಕ್ಕೊಂಡು ಬೇರೆಯವ್ರಿಗೆ ತೊಂದರೆ ಕೊಟ್ಕೊಂಡು ಹಂಗೆಲ್ಲ ಮಾಡಬೇಡಿ. ಈ ಲೋಕಲ್ಸಲ್ಲೆಲ್ಲ ಓಡಾಡುವಾಗ ಸ್ವಲ್ಪ ನೋಡ್ಕೊಂಡೆಲ್ಲ ಓಡಿಸಿ. ಎಲ್ಲ ಅಡ್ಡಾಡಿ ನುಗ್ತಾ ಇರ್ತಾರೆ. 125 cc engine ಆಗಿರೋದ್ರಿಂದ ಸಡನ್ ಪಿಕಪ್ ಸ್ವಲ್ಪ ಜಾಸ್ತಿನೇ ಇದೆ. ಲೋಕಲಲ್ಲೆಲ್ಲ ಓಡಾಡುವಾಗ ಸ್ವಲ್ಪ ನೋಡ್ಕೊಂಡು ಓಡಿಸಿ. ನಿಮ್ಗೆ ಯಾವುದಾದ್ರೂ ಬೇರೆ ಗಾಡಿದು ಇನ್ಫಾರ್ಮೇಷನ್ ಬೇಕು, ರೈಡಿಂಗ್ ಎಕ್ಸ್ಪೀರಿಯನ್ಸ್ ಬೇಕು, ಡೀಟೇಲ್ಸ್ ಬೇಕು ಅಂದರೆ ನಿಮ್ಗೆ ಯಾವುದಾದ್ರೂ ಬೇರೆ ಗಾಡಿ ಗೊತ್ತಿದ್ದರೆ ಕಮೆಂಟೆಲ್ಲ ಗಾಡಿ ಹೆಸರು ತಿಳಿಸಿ, ಆ ಗಾಡಿ ಓಡಿಸಿ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೀನಿ.
ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ love you all, take care, bye.